ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. ಹೌದು, ಇಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕೂಡ ಪ್ರತಿ ತಿಂಗಳು 1000 ರೂಪಾಯಿ ಹಾಗೆ ಸಿಗ್ತಾ ಹೋಗುತ್ತೆ. ಹೌದು, ಈ ಒಂದು ಸ್ಕೀಮ್ಗೆ ಅರ್ಜಿ ಸಲ್ಲಿಸಿದಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಪ್ರತಿ ತಿಂಗಳು ನೀವು ಇಲ್ಲಿ 1000 ರೂಪಾಯಿ ಹಾಗೆ ಪ್ರತಿ ತಿಂಗಳು ಪಡೆದುಕೊಳ್ತಾ ಹೋಗ್ಬೋದು. ಸೊ ಹೇಗೆ ಅಂತ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ನಿಮಗೆ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸೊ ಬೇಗನೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಕೆಲವೊಬ್ರು ಇದು ಫೇಕ್ ಇನ್ಫಾರ್ಮೇಷನ್ ಅಂತ ಅಂದ್ಕೊಳ್ಬೋದು, ಬಟ್ ಇದು ಫೇಕ್ ಅಲ್ಲ, ಸೊ ಜೆನ್ಯೂನ್ ಆಗಿರುವಂಥ ಇನ್ಫಾರ್ಮೇಷನು. ಸೊ ಈ ಒಂದು ವಿಡಿಯೋನ ಆದಷ್ಟು ಮ್ಯಾಕ್ಸಿಮಮ್ ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೂ ಕೂಡ ಆದಷ್ಟು ಎಲ್ಲ ಕಡೆ ಇದನ್ನು ನೀವು ಶೇರ್ ಮಾಡಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಹೌದು, ಅರ್ಜಿ ಸಲ್ಲಿಸಿರುವಂತಹ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಪ್ರತಿ ತಿಂಗಳು 1000 ರೂಪಾಯಿ ಹಾಗೆ ಸಿಗ್ತಾ ಹೋಗುತ್ತೆ. ಸೊ ಹೇಗೆ ಅಂತ ಇದೀಗ ಮೊದಲೇದಾಗಿ ನೋಡೋಣ. ಸೊ ಇಲ್ಲಿ ಮೊದಲೇದಾಗಿ ನೀವು 9ನೇ ತರಗತಿಯಿಂದ ಪಾಸ್ ಆದಂತಹ ವಿದ್ಯಾರ್ಥಿಗಳು ಸೊ ಪ್ರತಿ ತಿಂಗಳು ನಿಮಗೆ ಇಲ್ಲಿ 1000 ರೂಪಾಯಿ ನಿಮ್ಮ ಒಂದು ಖಾತೆಗೆ ಡೈರೆಕ್ಟಾಗಿ ಜಮಾ ಆಗ್ತಾ ಹೋಗುತ್ತೆ. ಹೌದು, ಇಲ್ಲಿ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಹೆಲ್ಪ್ ಆಗಲಿ ಅಂತಹ ಒಂದು ರೀಸನ್ನಿಂದಾಗಿ ಈ ಒಂದು ಸ್ಕೀಮ್ ಒಂದನ್ನು ತಂದಿದ್ದಾರೆ. ಇದಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸಿರ್ಬೇಕಾಗತ್ತೆ. ಆ್ಯಂಡ್ ಈ ಒಂದು ಸ್ಕೀಮ್ ಬಂದ್ಬಿಟ್ಟು 9ನೇ ತರಗತಿಯಿಂದ 12ನೇ ತರಗತಿ ಹಾಗೂ ಪದವಿ, ಸ್ನಾತಕೋತ್ತರ ಪದವಿ ಹಾಗೂ ವೃತ್ತಿಪರ ಕೋರ್ಸ್ಗಳನ್ನು ಯಾರ್ಯಾರು ಮಾಡ್ತಾ ಇರ್ತಾರೋ ಸೊ ಎಲ್ಲ ವಿದ್ಯಾರ್ಥಿಗಳು ಕೂಡ ಇಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಸ್ಕೀಮ್ ಅಥವಾ ಈ ಒಂದು 1000 ಪ್ರತಿ ತಿಂಗಳು ನಿಮ್ಮ ಒಂದು ಖಾತೆಗೆ ಬರ್ತಾ ಹೋಗುತ್ತೆ. ಆ್ಯಂಡ್ ಇದಕ್ಕೆ ಕನಿಷ್ಠ ಅರ್ಹತೆಗಳು ಇದೆ. ಸೊ ಆ ಒಂದು ಅರ್ಹತೆಗಳೇ ನಿಮಗೆ ಇತ್ತು ಅಂತಂದರೆ ಸೊ ಈ ಒಂದು ಸ್ಕೀಮ್ಗೆ ಅರ್ಜಿಯನ್ನು ಸಲ್ಲಿಸಿ ಸೊ ಪ್ರತಿ ತಿಂಗಳು ನೀವು ಇಲ್ಲಿ ಪಡೆದುಕೊಳ್ಬೇಕಾಗತ್ತೆ. ಸೊ ಮೊದಲನೇ ಎಲಿಜಿಬಿಲಿಟಿ ಏನು ಅಂತ ಇದೀಗ ನೋಡ್ತಾ ಹೋದರೆ, ಸೊ 9ನೇ ತರಗತಿ ಪಾಸ್ ಆದಂಥ ವಿದ್ಯಾರ್ಥಿಗಳು ಸೊ ಮುಂದೆ ಕೂಡ ಅವರು ಸ್ಟಡಿ ಮಾಡ್ತಾ ಇರಬೇಕಾಗತ್ತೆ, ಅಂದರೆ 10ನೇ ತರಗತಿ ಓದ್ತಾ ಇರಬೇಕಾಗತ್ತೆ. ಬರೀ 9ನೇ ತರಗತಿ ಪಾಸ್ ಆಗಿದ್ದ ನಂತರ ಸೊ ಅವರು ಡ್ರಾಪ್ಔಟ್ ಆಗಿದ ನಂತರ ಮತ್ತೆ ಈ ಒಂದು ಸ್ಕೀಮ್ಗೆ ನೀವು ಇಲ್ಲಿ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಆಗಲ್ಲ. ನೆಕ್ಸ್ಟ್ ನೀವು ಸ್ಟಡಿ ಮಾಡ್ತಾ ಇದ್ದರೆ ಮಾತ್ರ ಈ ಒಂದು ಸ್ಕೀಮ್ಗೆ ನೀವು ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಸ್ಕೀಮ್ ಅಮೌಂಟ್ ಏನು ಸಿಗುತ್ತೋ ನಿಮಗೆ ಪ್ರತಿ ತಿಂಗಳು 1000, ಸೊ ಆ ಒಂದು ಹಣವನ್ನು ನೀವು ಪ್ರತಿ ತಿಂಗಳು ಇವಾಗ ನೀವು ಇಲ್ಲಿ ಪಡೆದುಕೊಳ್ಬೋದು. ಸೊ ಮೊದಲೇದಾಗಿ ಈ ಒಂದು ಅರ್ಹತೆ ಇರಬೇಕಾಗತ್ತೆ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಹಿಂದಿನ ತರಗತಿಯಲ್ಲಿ ನೀವು ಕನಿಷ್ಠ 60%ಕ್ಕಿಂತ ಜಾಸ್ತಿ ತೆಗೆದಿದ್ರೆ ಸೊ ಈ ಒಂದು ಸ್ಕೀಮ್ಗೆ ನೀವು ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಹಣವನ್ನು ನೀವು ಪಡೆದುಕೊಳ್ಬೋದು. ಎಕ್ಸಾಂಪಲ್ ಆಗಿ ಇವಾಗ ನೀವು 9th standard pass ಆಗಿಬಿಟ್ಟು 10thಗೆ ಹೋಗಿರ್ತೀರಾ. ಸೊ ಇವಾಗ ನೀವು ಸ್ಕಾಲರ್ಶಿಪ್ಗೆ ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರಾ ಅಂತಂದರೆ ಸೊ ನಿಮ್ಮದು 9th ಸ್ಟ್ಯಾಂಡರ್ಡ್ನ ಒಂದು ಮಾರ್ಕ್ಸ್ ಕಾರ್ಡು ಕೂಡ ಬೇಕಾಗುತ್ತೆ. ಸೊ ಅದರಲ್ಲಿ ನಿಮ್ಮದು 60%ಕ್ಕಿಂತ ಜಾಸ್ತಿ ಏನಾದರೂ ಇತ್ತು ಅಂತಂದರೆ ಸೊ ಈ ಒಂದು ಸ್ಕೀಮ್ಗೆ ನೀವು ಎಲಿಜಿಬಿಲಿಟಿ ಇರ್ತೀರಾ. ಸೊ ಈ ಒಂದು ಸ್ಕೀಮ್ನ ಅಮೌಂಟನ್ನು ನೀವು ಕೂಡ ಪ್ರತಿ ತಿಂಗಳು ಹಾಗೆ ಪಡೆದುಕೊಳ್ತಾ ಹೋಗ್ಬೋದು. ಇಲ್ಲಿ ನಿಮಗೆ ಪ್ರತಿ ತಿಂಗಳು ಅಂತಂದರೆ ಸೊ ಇಯರ್ಲಿ ಬಂದ್ಬಿಟ್ಟು 12,000 ರುಪೀಸ್ ಹಾಗೆ ನಿಮಗೆ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಇನ್ನು ಮೂರನೇದಾಗಿ ಆಲ್ರೆಡಿ ನಿಮಗೆ ಹೇಳಿದ್ದೆ, ಸೊ ಕರೆಂಟ್ಲಿ ನೀವು ಸ್ಟಡಿ ಮಾಡ್ತಾ ಇರಬೇಕಾಗತ್ತೆ ಸ್ಕೂಲು ಅಥವಾ ಕಾಲೇಜ್ನಲ್ಲಿ. ಸೊ ನೀವೇನಾದರೂ ಡ್ರಾಪ್ಔಟ್ ಆಗಿಬಿಟ್ಟು ಸೊ ಈ ಒಂದು ಸ್ಕೀಮ್ಗೆ ನೀವು ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರಾ ಅಂತಂದರೆ ಈ ಒಂದು ಸ್ಕೀಮ್ ನಿಮಗೆ ಸಿಗಲ್ಲ. ಸೊ ಕರೆಂಟ್ಲಿ ನೀವು ಸ್ಟಡಿ ಮಾಡ್ತಾ ಇದ್ದರೆ ಮಾತ್ರ ಈ ಒಂದು ಸ್ಕೀಮನ್ನು ಇಲ್ಲಿ ನೀವು ಪಡೆದುಕೊಳ್ಬೋದು. ಇನ್ನು ಈ ಒಂದು ಸ್ಕೀಮ್ನ ಅಮೌಂಟು ಬಂದ್ಬಿಟ್ಟು ಆಲ್ರೆಡಿ ನಿಮಗೆ ಹೇಳಿದೆ. ಸೊ ಪ್ರತಿ ತಿಂಗಳು ನಿಮಗೆ ಇಲ್ಲಿ 1000 ರೂಪಾಯಿ ಹಾಗೆ ಸಿಗ್ತಾ ಹೋಗುತ್ತೆ. ಸೊ ಇಯರ್ಲಿ ಬಂದ್ಬಿಟ್ಟು 12,000 ರುಪೀಸ್ ನಿಮ್ಮ ಒಂದು ಖಾತೆಗೆ ಇನ್ನು ಸಿಗ್ತಾ ಹೋಗುತ್ತೆ. ಆ್ಯಂಡ್ ಇದರ ಒಂದು ಕೊನೆಯ ದಿನಾಂಕ ಅಂತಂದರೆ ಲಾಸ್ಟ್ ಡೇಟ್ ಬಂದ್ಬಿಟ್ಟು ಸೊ ಜುಲೈ 31 ಇರುತ್ತೆ. ಸೊ ಅದರ ಒಳಗಾಗಿ ಈ ಒಂದು ಸ್ಕೀಮ್ಗೆ ನೀವು ಅರ್ಜಿಯನ್ನು ಸಲ್ಲಿಸಿದ್ರೆ ಮಾತ್ರ ಈ ಒಂದು ಸ್ಕೀಮ್ನ ಅಮೌಂಟನ್ನು ನೀವು ಪ್ರತಿ ತಿಂಗಳು ಹಾಗೆ ನೀವು ಇಲ್ಲಿ ಪಡೆದುಕೊಳ್ತಾ ಹೋಗ್ಬೋದು. ಸೊ ಇದೀಗ ನಾವು ಈ ಒಂದು ಸ್ಕೀಮ್ಗೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ಅಂತ ಇದೀಗ ನೋಡ್ತಾ ಹೋದರೆ, ಈ ಒಂದು ಸ್ಕೀಮ್ ಬೇಕು ಅಂತಂದರೆ ಪೋಸ್ಟ್ನ ಮುಖಾಂತರ ನೀವು ಇಲ್ಲಿ ಅರ್ಜಿಯನ್ನು ಸಲ್ಲಿಸೋದು ಇರುತ್ತೆ. ಸೊ ಮೊದಲೇದಾಗಿ ಒಂದು ಅಪ್ಲಿಕೇಶನ್ ಇರುತ್ತೆ, ಅಂದರೆ ಒಂದು ಫಾರ್ಮ್ ಇರುತ್ತೆ. ಸೊ ಆ ಫಾರ್ಮ್ನ ನೀವು ಡೌನ್ಲೋಡ್ನ ಮಾಡ್ಕೊಳ್ಬೇಕಾಗತ್ತೆ. ಸೊ PDFನ ಮುಖಾಂತರ ಇರುತ್ತೆ. ಸೊ ಅದನ್ನು ಒಂದು ಪ್ರಿಂಟೌಟನ್ನು ತೆಗೆದುಕೊಳ್ಳಿ. ಸೊ ಪ್ರಿಂಟೌಟನ್ನು ತೆಗೆದುಕೊಂಡ ನಂತರ ಆ ಒಂದು ಫಾರ್ಮ್ ಅಥವಾ ಆ ಒಂದು ಅಪ್ಲಿಕೇಶನ್ ಕರೆಕ್ಟಾಗಿ ಫಿಲ್ ಮಾಡಬೇಕಾಗತ್ತೆ. ಸೊ ಫಿಲ್ಲನ್ನು ಮಾಡಿದ ನಂತರ ಸೊ ನಿಮ್ಮ ಒಂದು ಸಿಗ್ನೇಚರ್ ಎಲ್ಲನೂ ಕೂಡ ಅಲ್ಲಿ ಸಬ್ಮಿಟ್ ಮಾಡಬೇಕು. ನಿಮ್ಮ ಒಂದು ಫೋಟೋನು ಕೂಡ ಕರೆಕ್ಟಾಗಿ ಅಲ್ಲಿ ಹಚ್ಚಬೇಕು ಒಂದು ಸೈಡು. ಸೊ ಅದೆಲ್ಲ ಆಗಿದ ನಂತರ ಒಂದು ಕೇಳಿರುವಂತಹ ಎಲ್ಲ ಡಾಕ್ಯುಮೆಂಟನ್ನು ಕೂಡ ಅಲ್ಲಿ ನೀವು ಸಬ್ಮಿಟ್ ಮಾಡಿ. ಸೊ ಸಬ್ಮಿಟ್ ಮಾಡಬೇಕು ಅಂತಂದರೆ ನಿಮ್ಮ ಒಂದು ID ಕೇಳುತ್ತೆ, ಅದಾದ ನಂತರ ನಿಮ್ಮೊಂದು ಮಾರ್ಕ್ಸ್ ಕಾರ್ಡ್ ಕೇಳುತ್ತೆ ಆ್ಯಂಡ್ ಬ್ಯಾಂಕ್ ಡೀಟೇಲ್ಸು ಕೂಡ ಕೇಳುತ್ತೆ. ಸೊ ಅದೆಲ್ಲನೂ ಕೂಡ ನೀವು ಅಲ್ಲಿ ಕರೆಕ್ಟಾಗಿ ಒಂದೊಂದು ಜೆರಾಕ್ಸ್ ಪ್ರತಿಯನ್ನು ಕೂಡ ಅಲ್ಲಿ ಸಬ್ಮಿಟ್ ಮಾಡಿ. ಸಬ್ಮಿಟನ್ನು ಮಾಡಿಬಿಟ್ಟು ಇದನ್ನು ನೀವು ಪೋಸ್ಟ್ ಮಾಡಬೇಕಾಗತ್ತೆ. ಸೊ ಪೋಸ್ಟ್ ಟು ಅಡ್ರೆಸ್ಸು ಕೂಡ ನಿಮಗೆ ಕೊಟ್ಟಿರ್ತೀನಿ, ಆ ಒಂದು ಅಡ್ರೆಸ್ಗೆ ನೀವು ಸೆಂಡನ್ನು ಮಾಡಬೇಕಾಗತ್ತೆ. ಸೊ ಸೆಂಡ್ ಮಾಡಿದ ನಂತರ ಸೊ ನಿಮಗೆ ಒಂದು ಕನ್ಫರ್ಮೇಷನ್ ಅಥವಾ ಒಂದು ಮೇಲ್ ಕೂಡ ಬರುತ್ತೆ. ಸೊ ನಿಮ್ಮೊಂದು ಮೇಲ್ ID ಕೊಟ್ಟಿರ್ತೀರಲ್ಲ, ಸೊ ಆ ಒಂದು ಮೇಲ್ಗೆ ನಿಮಗೆ ಕನ್ಫರ್ಮೇಷನ್ ಕೂಡ ಬರುತ್ತೆ. ಸೊ ಕನ್ಫರ್ಮೇಷನ್ ಬಂತು ಅಂತಂದರೆ ಸೊ ಈ ಒಂದು ಸ್ಕೀಮ್ಗೆ ನೀವು ಎಲಿಜಿಬಲ್ ಇದ್ದೀರಾ ಅಂತ ಅರ್ಥ. ಸೊ ಪ್ರತಿ ತಿಂಗಳು ನಿಮಗೆ ಇಲ್ಲಿ 1000 ನಿಮ್ಮೊಂದು ಖಾತೆಗೆ ಇಲ್ಲಿ ಬರ್ತಾ ಹೋಗುತ್ತೆ. ಇದರ ಒಂದು PDF ಲಿಂಕನ್ನು ನಾನೊಂದು Telegram ಚಾನಲಲ್ಲಿ ನಿಮಗೆ ಶೇರ್ ಮಾಡಿರ್ತೀನಿ. ಸೊ Telegram ಚಾನಲಲ್ಲಿ ಇದರ ಒಂದು PDF ಸಿಗುತ್ತೆ ಆ್ಯಂಡ್ ಟು ಅಡ್ರೆಸ್ಸು ಕೂಡ ಅಲ್ಲಿ ನಿಮಗೆ ಮೆನ್ಷನ್ನ ಮಾಡಿರ್ತೀನಿ. ಸೊ ಒಂದು ಟು ಅಡ್ರೆಸ್ಸನ್ನು ಕೂಡ ಇಲ್ಲಿ ನೀವು ನೋಟ್ ಮಾಡ್ಕೊಳ್ಳಿ ಆ್ಯಂಡ್ ಅದನ್ನು ನೀವು ಡೌನ್ಲೋಡ್ನ ಮಾಡಿಕೊಂಡು ಪ್ರಿಂಟನ್ನು ತೆಗೆದುಕೊಂಡು ಕರೆಕ್ಟಾಗಿ ಫಿಲ್ ಮಾಡಿಬಿಟ್ಟು ಆ ಒಂದು ಅಡ್ರೆಸ್ಸಿಗೆ ನೀವು ಇಲ್ಲಿ ಸೆಂಡನ್ನು ಮಾಡಬೇಕಾಗತ್ತೆ. ಸೊ ಸ್ಯಾಂಪಲ್ಲು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ, ಫಾರ್ಮ್ ಸ್ಯಾಂಪಲ್ ಸೈಡಲ್ಲಿ ನಿಮಗೆ ನೋಡ್ತಾ ಇರ್ಬೋದು. ಫಾರ್ಮನ್ನು ಕರೆಕ್ಟಾಗಿ ಫಿಲ್ ಮಾಡಿಬಿಟ್ಟು ಸೊ ಆ ಒಂದು ಅಡ್ರೆಸ್ಸಿಗೆ ನೀವು ಪೋಸ್ಟ್ ಮಾಡಿದರೆ ಆಯಿತು. ಸೊ ಪ್ರತಿ ತಿಂಗಳು ಹಾಗೆ ಈ ಒಂದು ಸ್ಕೀಮ್ ನಿಮಗೆ ಅಂದರೆ 1000 ಪ್ರತಿ ತಿಂಗಳು ಹಾಗೆ ವಿದ್ಯಾರ್ಥಿಗಳಿಗೆ ಇಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಜೆನ್ಯೂನ್ ಆಗಿದೆ. ಸೊ ಯಾವುದೇ ರೀತಿಯ ಫೇಕ್ ಇನ್ಫಾರ್ಮೇಷನ್ ಅಲ್ಲ. ಸೊ ವಿಡಿಯೋದಲ್ಲಿ ಇದ್ದಂಥ ಒಂದು ಮಾಹಿತಿ ಇದಾಗಿತ್ತು. ಸೊ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ಳಿ ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಸೊ ಬೇಗನೆ ಎಲ್ಲರೂ ಕೂಡ ಇದೀಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋನ ಆದಷ್ಟು ಎಲ್ಲ ಕಡೆ ಇದನ್ನು ನೀವು ಶೇರ್ ಮಾಡಿ ಆ್ಯಂಡ್ ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.